ನಮಸ್ಕಾರ. ವಾಟ್ಸಪ್ನಲ್ಲಿ ಬರುವಂತಹ ಅನೇಕ ಫೀಚರ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಫೀಚರ್ಸ್ಗಳನ್ನ ಬಳಸೋಕ್ಕೆ ಯಾವುದಾದ್ರೂ ಒಂದು ಚಾಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ. ನಾನು ಮೇಲ್ಗಡೆ ಕಾಣುವಂಥ ವ್ಯಕ್ತಿಯ ಚಾಟ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀನಿ. ತದನಂತರ ಕೆಳಗಡೆ ಕಾಣುವಂತಹ ಪಿನ್ ಮೇಲೆ ಕ್ಲಿಕ್ ಮಾಡಿದ್ರೆ ಸುಮಾರು ಎಂಟು ಫೀಚರ್ಸ್ಗಳು ನಿಮ್ಗೆ ಕಾಣುತ್ತೆ. ಅದು ಒಂದೊಂದು ಹೇಗೆ ಕಾರ್ಯನಿರ್ವಹಿಸುತ್ತೆ ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಡಾಕ್ಯುಮೆಂಟ್. ಈ ಡಾಕ್ಯುಮೆಂಟ್ ಫೀಚರು ಸಾಮಾನ್ಯವಾಗಿ ನಿಮಗೆ ಯಾರಾದರೂ ಹೇಳ್ತಾರೆ ಫೋಟೋನ ಡಾಕ್ಯುಮೆಂಟಲ್ಲಿ ಕಳಿಸಿ ಅಥವಾ ವಿಡಿಯೋನ ಡಾಕ್ಯುಮೆಂಟಲ್ಲಿ ಕಳಿಸಿ ಅಂತಾರೆ. ಅಂದರೆ ಸಾಮಾನ್ಯವಾಗಿ ವಿಡಿಯೋನ ವಾಟ್ಸಪ್ಪಲ್ಲಿ ಕಳಿಸಿದ್ರೆ ಅಥವಾ ಫೋಟೋನ ವಾಟ್ಸಪ್ಪಲ್ಲಿ ಡೈರೆಕ್ಟಾಗಿ ಕಳಿಸಿದ್ರೆ ಅದರದ್ದು ಕ್ವಾಲಿಟಿ ಕಡಿಮೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಆ ಕಾರಣಕ್ಕೆ ಸಾಮಾನ್ಯವಾಗಿ ನೀವು ಯಾವುದಾದ್ರು ಒಂದು ಸ್ಕ್ಯಾನ್ ಮಾಡಿರೋ ಆಧಾರ್ ಕಾರ್ಡು ಅಥವಾ ನಿಮ್ಮ ಫೋಟೋ, ಈ ಥರದ್ದು ಇಂಪಾರ್ಟೆಂಟ್ ಆಗಿರೋ ಕೆಲವು ಫೋಟೋಗಳು, ವಿಡಿಯೋಗಳು ನೀವು ಈ ಡಾಕ್ಯುಮೆಂಟ್ ರೂಪದಲ್ಲಿ ಕಳಿಸಬಹುದು. ಇದನ್ನು ಪ್ರಾಯೋಗಿಕವಾಗಿ ಮಾಡಿ ನೋಡೋಣ. ಒಂದ್ಸರಿ ಡಾಕ್ಯುಮೆಂಟ್ ಮೇಲೆ ಕ್ಲಿಕ್ ಮಾಡಿ. ತದನಂತರ ನಿಮಗೆ ಎರಡು ಆಪ್ಷನ್ಗಳು ಕಾಣುತ್ತೆ. ಮೊದಲನೇದು ಬ್ರೌಸ್ ಡಾಕ್ಯುಮೆಂಟ್ಸ್ ಅಂತ. ಸಾಮಾನ್ಯವಾಗಿ ಇದರಲ್ಲಿ ಎಲ್ಲವೂ ಎಲ್ಲ ಟ್ಯಾಬ್ಸು ಓಪನ್ ಆಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಮೇಜಸ್ಸು, ಆಡಿಯೋ, ವಿಡಿಯೋ, ಹಾಗೆ ಇಲ್ಲಿ ಬಂದರೆ ಡಾಕ್ಯುಮೆಂಟ್ಸು, ಈ ಥರದ್ದೆಲ್ಲನೂ ಇರುತ್ತೆ. ನೀವು ವಿಡಿಯೋ ಕಳಿಸ್ಬೇಕಾ ಅಥವಾ ಇಮೇಜ್ ಕಳಿಸ್ಬೇಕಾ ಅಥವಾ ಡಾಕ್ಯುಮೆಂಟೇ ಕಳಿಸ್ಬೇಕಾ ಅಂದರೆ ನೀವು ಆಪ್ಷನ್ಗಳನ್ನ ಚೂಸ್ ಮಾಡಿಕೊಂಡು ಕಳಿಸ್ಬಹುದು. ಅಥವಾ ಫೋಟೋನೇ ಕಳಿಸ್ತೀನಿ ಅಂದರೆ ನೀವು ಇಮೇಜಸ್ ಮೇಲೆ ಕ್ಲಿಕ್ ಮಾಡಿ, ತದನಂತರ ಯಾವುದಾದ್ರೂ ಒಂದು ಇಮೇಜ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಕೆಳಗಡೆ ನಿಮಗೆ ಒಂದು ಕ್ಯಾಪ್ಷನ್ ಕೇಳುತ್ತೆ. ಕ್ಯಾಪ್ಷನ್ ಅಂದರೆ ನೀವು ಆ ಫೋಟೋಗೆ ಒಂದು ಹೆಸರನ್ನು ಕೊಡಬಹುದು. ಉದಾಹರಣೆಗೆ ನಾನು ಈ ಥರದ್ದು ಒಂದು ಹೆಸರನ್ನು ಕೊಡ್ತಾ ಇದ್ದೀನಿ, ಟೀಮ್ ಫೋಟೋ ಅಂತ. ಕೆಳಗಡೆ ಕಾಣುವಂಥ ಆ್ಯರೋ ಮಾರ್ಕ್ ಚಿಹ್ನೆ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಫೋಟೋ ರಿಸೀವರ್ಗೆ, ಅಂದರೆ ಯಾರಿಗೆ ನಾವು ಕಳಿಸ್ಬೇಕಂತಿದ್ವಿ ಅವ್ರಿಗೆ ಇದು ಹೋಗಿ ತಲುಪುತ್ತೆ. ತದನಂತರ ಇನ್ನೊಂದು ಆಪ್ಷನ್ ಬಗ್ಗೆ ನೋಡೋದಾದರೆ ಕ್ಯಾಮ್ರಾ. ಸಾಮಾನ್ಯವಾಗಿ ಈ ಕ್ಯಾಮ್ರಾ ಆಪ್ಷನ್ ನಿಮ್ಮ ಫೋನಲ್ಲಿರುವಂತಹ ಕ್ಯಾಮ್ರಾನ ಆನ್ ಮಾಡೋ ಮುಖಾಂತರ, ಅದು ಸೆಲ್ಫಿ ಕ್ಯಾಮ್ರಾ ಆಗಿರಬಹುದು ಅಥವಾ ನಿಮ್ಮ ರೇರ್ ಕ್ಯಾಮ್ರಾ ಅಂದರೆ ಫೋನಿನ ಹಿಂದಿನ ಕ್ಯಾಮ್ರಾ ಬಳಸ್ಕೊಂಡು ಫೋಟೋನ ಕಳಿಸುತ್ತೆ. ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಫೋಟೋನ ಕ್ಯಾಪ್ಚರ್ ಮಾಡಿ ಕೂಡ ಇಲ್ಲಿ ಕಳಿಸಬಹುದು. ಹಾಗೆ ಮೂರನೇ ಆಪ್ಷನ್ನು, ಸಾಮಾನ್ಯವಾಗಿ ಡಾಕ್ಯುಮೆಂಟ್ ಯಾವ ರೀತಿ ಕೆಲಸ ಮಾಡ್ತಿದೆಯೋ ಅದೇ ರೀತಿ ಗ್ಯಾಲರಿ ಕೂಡ ಕೆಲಸ ಮಾಡುತ್ತೆ. ಅಂದರೆ ಡೈರೆಕ್ಟಾಗಿ ಗ್ಯಾಲರಿಗೆ ಈ ಒಂದು ಫೀಚರ್ ನಿಮ್ಮನ್ನ ಕರ್ಕೊಂಡು ಹೋಗುತ್ತೆ. ಹಾಗಾಗಿ ಇಲ್ಲಿ ಬೇಕಾಗಿರೋ ಫೋಟೋ ಅಥವಾ ವೀಡಿಯೋಗಳನ್ನ ನೀವು ಸೆಲೆಕ್ಟ್ ಮಾಡೋ ಮುಖಾಂತರ ಕಳಿಸಬಹುದು. ಹಾಗೆಯೇ ಆಡಿಯೋ ಫೀಚರ್, ಸಾಮಾನ್ಯವಾಗಿ ನೀವು ಆಲ್ರೆಡಿ ರೆಕಾರ್ಡ್ ಮಾಡಿರೋ ಆಡಿಯೋಗಳನ್ನು ಅಥವಾ ಹಾಡುಗಳನ್ನು ಆಡಿಯೋ ರೂಪದಲ್ಲಿ ಯಾವುದಾದ್ರೂ ಫೈಲ್ ನಿಮ್ಮ ಫೋನಲ್ಲಿದ್ದರೆ ನೀವು ಕಳ್ಸೋಕ್ಕೆ ಸಾಧ್ಯ ಆಗುತ್ತೆ. ಉದಾಹರಣೆಗೆ ನಾನು ಯಾವುದೋ ಒಂದು ಆಡಿಯೋನ ಸೆಲೆಕ್ಟ್ ಮಾಡಿದೆ. ಈ ಥರ ಒಂದೊಂದಲ್ಲ, ಮಲ್ಟಿಪಲ್ ಆಡಿಯೋಗಳನ್ನ ಅಥವಾ ಫೈಲ್ಗಳನ್ನು ಚೂಸ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಒಂದಕ್ಕಿಂತ ಹೆಚ್ಚಿನ ಫೈಲ್ಗಳನ್ನ ಚೂಸ್ ಮಾಡ್ಬೋದು ಅಥವಾ ಒಂದು ಫೈಲನ್ನು ಚೂಸ್ ಮಾಡಿ ಈ ಕೆಳಗಡೆ ಕಾಣುವಂಥ ಎರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸೆಂಡ್ ಅಂತ ಕೇಳುತ್ತೆ. ಆಡಿಯೋ ಫೈಲ್ ಅಟ್ಯಾಚ್ ಮಾಡಿ ಹೋಗಬೇಕಾಗಿರೋದ್ರಿಂದ ಅದು ಸೆಂಡ್ ಅಂದ ಮೇಲೆ ಕ್ಲಿಕ್ ಮಾಡಿದ್ರೆ ಆಡಿಯೋ ಫೈಲ್ ಆ ರಿಸೀವರ್ಗೆ, ಅಂದರೆ ಆ ವ್ಯಕ್ತಿಗೆ ಹೋಗಿ ತಲುಪಕ್ಕೆ ಸಾಧ್ಯ ಆಗುತ್ತೆ.